ನಾಗಾವಿ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಕಲಬುರಗಿ ಬ್ರೇಕಿಂಗ್. ಕಲಬುರಗಿಯ ಚಿತ್ತಾಪುರದಲ್ಲಿ ಪರೇಡ್ ಫೈಟ್. ಚಿತ್ತಾಪುರ ಆರ್ಎಸ್ಎಸ್ ಪಥಸಂಚಲನಕ್ಕೆ ಸಿಗುತ್ತಾ ಅನುಮತಿ? ಕಲಬುರಗಿ ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿಂದು ವಿಚಾರಣೆ. ನ್ಯಾಯಮೂರ್ತಿ ಕಮಲ್ ನೇತೃತ್ವದಲ್ಲಿ ನಡೆಯಲಿರುವ ವಿಚಾರಣೆ. ಆರ್ಎಸ್ಎಸ್ ಸೇರಿ ಹತ್ತು ಸಂಘಟನೆಗಳಿಂದ ಲಿಖಿತ ಹೇಳಿಕೆ ಪಡೆದಿರುವ ಜಿಲ್ಲಾಡಳಿತ. ಕೋರ್ಟ್ಗೆ ಇಂದು ಜಿಲ್ಲಾಡಳಿತದಿಂದ ವರದಿ ಸಲ್ಲಿಕೆ. ಸರ್ಕಾರದ ಪರ ಎಜಿ ಶಶಿಕಿರಣ್ ವಾದ ಮಂಡನೆ. ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ. ಯಾರಿಗೆ ಸಿಹಿ, ಯಾರಿಗೆ ಕಹಿ ಎಂಬುದು ಕಾದು ನೋಡಬೇಕಿದೆ.